ಸ್ವರ ಕಮಲಾಕರ ಪ್ರಶಸ್ತಿಯನ್ನ ಇಂದು ಸಂಜೆ ಉಸ್ತಾದ್ ವಸೀಂ ಅಹಮದ್ ಖಾನ್ ರವರಿಗೆ ನೀಡಲಾಗ್ತಾ ಇದೆ. ಹಾಗೆಯೇ ಪಂಡಿತ್ ಮೋಹನ್ ಹೆಗಡೆ ಅವರಿಗೆ ಕೂಡ ಸ್ವರ ಕಮಲಾಕರ ಪ್ರಶಸ್ತಿಯನ್ನ ಇಂದು ಸಂಜೆ ನೀಡಲಾಗ್ತಾ ಇದೆ. ಇವತ್ತು ಬೆಳಗಿನಿಂದ ಸಂಜೆಯವರೆಗೆ ಅನೇಕ ಸಂಗೀತ ಕಾರ್ಯಕ್ರಮಗಳು ಇಲ್ಲಿ ಆಯೋಜಿಸಲ್ಪಟ್ಟಿವೆ. ತಮಗೆಲ್ಲ ತಿಳಿದೇ ಇರುವಂತೆ ಅಂತರ್ಕಮಲ ಮ್ಯೂಸಿಕ್ ಅಕಾಡೆಮಿಯ ವಿದ್ಯಾರ್ಥಿಗಳು ಇಲ್ಲಿ ಸಂಗೀತವನ್ನ ತಮ್ಮೆದುರಿಗೆ ಪ್ರದರ್ಶಿಸಲಿಕ್ಕೆ ಇದ್ದಾರೆ. ಹಾಗೆಯೇ ಶ್ರೀಮತಿ ಅಮೃತಾ ರಾವ್ ಬೆಂಗಳೂರು ಇವರಿಂದ ಗಾಯನ ಕಾರ್ಯಕ್ರಮವಿದೆ. ಹಾಗೆಯೇ ಪಂಡಿತ್ ಡಾಕ್ಟರ್ ಪ್ರಮೋದ್ ಗಾಯಕ್ವಾಡ್ ಪುಣೆ ಇವರಿಂದ ಶೆಹನಾಯಿ ವಾದನ ಇದೆ. ಶ್ರೀ ಕಿರಣ್ ಹೆಗಡೆ ಮಗೆಗಾರ್ ಇವರಿಂದ ಕೊಳಲು ವಾದನ ಇದೆ. ಶ್ರೀ ಸಂವತ್ಸರ, ಶ್ರೀ ಶ್ರೀಧರ್ ಶಾನ್ಬಾಗ್ ಹಾಗೂ ಕುಮಾರಿ ಶ್ರೀರಂಜಿನಿ ಇವರೆಲ್ಲರಿಂದಲೂ ಕೂಡ ಗಾಯನ ಕಾರ್ಯಕ್ರಮ ಇದೆ. ಶ್ರೀಮತಿ ರೇಖಾ ಹೆಗಡೆ ಹುಬ್ಳಿ ಇವರಿಂದ ಗಾಯನ ಇದೆ. ನಂತರ ಶ್ರೀಯುತ ಪ್ರಕಾಶ್ ಹೆಗಡೆ ಬೆಂಗಳೂರು ಇವರಿಂದ ಕೊಳಲು ವಾದನ ಕಾರ್ಯಕ್ರಮ ಇದೆ. ನಂತರ ನಮ್ಮ ಅಂತರ್ಕಮಲ ಮ್ಯೂಸಿಕ್ ಅಕಾಡೆಮಿಯ ಸಂಚಾಲಕರಾಗಿರುವಂತಹ ಶ್ರೀಯುತ ಕಿರಣ್ ಭಟ್ ರವರು ಕೂಡ ಗಾಯನವನ್ನ ತಮ್ಮೆದುರಿಗೆ ಪ್ರಸ್ತುತಪಡಿಸಲಿಕ್ಕಿದ್ದಾರೆ. ಇದೆಲ್ಲ ಕಾರ್ಯಕ್ರಮಗಳು ತಮ್ಮೆದುರಿಗೆ ಇಂದಿದೆ. ತಬ್ಲಾ ಸಾತ್ನಲ್ಲಿ ಶ್ರೀಯುತ ಗುರುಮೂರ್ತಿ ವೈದ್ಯರವರಿದ್ದಾರೆ. ಹಾಗೆಯೇ ಶ್ರೀ ಮಹೇಶ್ ರಾಜ್ ಸಾಲುಂಕೆ ಅವರಿದ್ದಾರೆ. ಶ್ರೀಯುತ ಅರುಣ್ ಕುಮಾರ್ ಭಟ್ ರವರು, ಹಾಗೆಯೇ ಶ್ರೀ ಮಂಜುನಾಥ್ ಮೋಟಿನ್ ಸರ್ ಅವರು ತಬ್ಲಾ ಸಾತ್ನಲ್ಲಿ, ಹಾಗೆಯೇ ಹಾರ್ಮೋನಿಯಂ ಸಾತ್ನಲ್ಲಿ ಶ್ರೀಯುತ ಅಜಯ್ ಹೆಗಡೆ ಅವರು, ಶ್ರೀ ಸಮತ್ ಸರ್ ಅವರು ಸಹಕರಿಸಲಿಕ್ಕೆ ಇದ್ದಾರೆ. ಇದು ಇವತ್ತಿನ ಎಲ್ಲ ಕಾರ್ಯಕ್ರಮಗಳ ಒಂದು ಪಕ್ಷಿ ನೋಟ ಅಂತಾರಲ್ಲ, ಆ ರೀತಿಯಾಗಿ ನಾನು ನಿಮ್ಮೆದುರಿಗೆ ಇಟ್ಟಿದ್ದೇನೆ. ಮಾಡಲಿಕ್ಕೆ ಮೊದಲು ಒಂದೆರಡು ಮಾತುಗಳನ್ನ ಅಂತರ್ಕಮಲದ ಬಗ್ಗೆ ಹೇಳಬೇಕು ನನಗೆ. ಅಂತರಂಗವನ್ನ ಕಮಲದಂತೆ ಅರಳಿಸಬಲ್ಲ ಶಕ್ತಿ ಇರುವುದು ಬಹುಶಃ ಶಾಸ್ತ್ರೀಯ ಸಂಗೀತಕ್ಕೆ ಮಾತ್ರ. ಪಂಡಿತ್ ಕಮಲಾಕರ್ ಭಟ್ರವರದ್ದು ಆಗ್ರಾ ಘರಾಣೆಯ ಸಂಗೀತ ಪರಂಪರೆಯಲ್ಲಿ ಮರೆಯದ ಹೆಸರು. ಅವರ ಸ್ಮರಣಾರ್ಥದಲ್ಲಿ ಹುಟ್ಟಿದಂತಹ ಅಕಾಡೆಮಿಯ ಅಂತರ್ಕಮಲ ಪಂಡಿತ್ ಕಮಲಾಕರ್ ಭಟ್ಟರ ಸ್ಮರಣಾರ್ಥ ಸ್ವರ ಕಮಲಾಕರ ಪ್ರಶಸ್ತಿಯನ್ನ ಇಂದು ನೀಡಲಾಗ್ತಾ ಇದೆ. ತಮ್ಮೆಲ್ಲರಿಗೆ ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆಯೇ ಇನ್ನೊಂದೆರಡು ಮಾತನ್ನ ಹೇಳಬೇಕು, ಇದಕ್ಕೆ ಸೇರಿಸಬೇಕು ಅಂತ ಆದ್ರೆ, ಶಾಸ್ತ್ರೀಯ ಸಂಗೀತಕ್ಕೆ ಮನ್ನಣೆಯನ್ನ ನೀಡಿ ಆ ನಿಟ್ಟಿನಲ್ಲಿ ಉತ್ತಮ ವಿದ್ಯಾರ್ಥಿಗಳನ್ನ ಹುಟ್ಟುಹಾಕುವಂಥದ್ದು, ಯುವ ಕಲಾವಿದರಿಗೆ ವೇದಿಕೆಯನ್ನ ಕಲ್ಪಿಸುವಂಥದ್ದು, ಉತ್ತಮೋತ್ತಮ ಕಲಾವಿದರನ್ನ ನಮ್ಮ ಜನರಿಗೆ ನಿಲುಕುವಂತೆ ಕಾರ್ಯಕ್ರಮಗಳನ್ನ ಆಯೋಜಿಸುವುದು, ಶಾಸ್ತ್ರೀಯ ಸಂಗೀತದ ಕಲಿಕೆ ಕೇಳುವಿಕೆಗೆ ಪ್ರೇರಣಾದಾಯಕವಾಗಿ ಕಾರ್ಯನಿರ್ವಹಿಸುವುದು, ಇವೆಲ್ಲವೂ ಕೂಡ ಅಂತರ್ಕಮಲದ ಧ್ಯೇಯೋದ್ದೇಶಗಳಾಗಿದೆ.
Music Academy is a music school dedicated to preserving, promoting and teaching the rich heritage of Indian classical music. Established with the firm belief that music is an integral part of India's cultural identity, the Vidyalaya serves as a platform for nurture talent, provide high-quality music education and create opportunities for both students and emerging artists in the world of classical music. ನಾನು ಈ ಕಾರ್ಯಕ್ರಮವನ್ನ ದೀಪ ಪ್ರಜ್ವಲನೆಯ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀಯುತ ರಾಜಾರಾಮ್ ಅವರು, ಶ್ರೀಯುತ ಪ್ರಭುರವರು, ಹಾಗೆಯೇ ಪಂಡಿತ್ ಪ್ರಮೋದ್ ಗಾಯಕ್ವಾಡ್ ಅವರು ಇಲ್ಲಿದ್ರೆ ಉಪಸ್ಥಿತರಿದ್ದರೆ ಅವರು ಕೂಡ ದಯವಿಟ್ಟು ವೇದಿಕೆಗೆ ಬರಬೇಕು. ಶ್ರೀಮತಿ ಉಮಾ ಕಮಲಾಕರ್ ಭಟ್ರವರು, ಶ್ರೀಯುತ ಕಿರಣ್ ಭಟ್ರು, ಹಾಗೆಯೇ ಶ್ರೀ ಕಿರಣ್ ಹೆಗಡೆಯವರು, ಶ್ರೀ ಪ್ರಕಾಶ್ ಹೆಗಡೆ ಅವರು, ಶ್ರೀ ಸುರೇಶ್ ಗಡ್ಗೊಳ್ಳಿ ಅವರು, ಇವರೆಲ್ಲರೂ ಕೂಡ ವೇದಿಕೆಗೆ ಬಂದು ದೀಪ ಪ್ರಜ್ವಲನೆಯ ಮೂಲಕ ನಮ್ಮ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಪ್ರಕಾಶದ ಪ್ರತೀಕವಾಗಿದೆ. ದೇವಾನುದೇವತೆಗಳ ಆಶೀರ್ವಾದದಿಂದ ಕಾರ್ಯವು ಒಳ್ಳೆಯ ರೀತಿ ಬ್ರಹ್ಮಾಂಡದಲ್ಲಿನ ದೇವ ಗುಣಗಳ ಕ್ರಿಯಾಲಹರಿಯನ್ನು ಜಾಗೃತಗೊಳಿಸಲು ಅನುಕೂಲವಾಗುವಂತೆ ದೀಪವನ್ನು ಪ್ರಜ್ವಲನೆ ಮಾಡಲಾಗುತ್ತದೆ. ದೀಪ ಎಂದರೆ ಶಾಂತಿ, ದೀಪ ಎಂದರೆ ಸಮೃದ್ಧಿ, ದೀಪ ಎಂದರೆ ಬೆಳಕು, ದೀಪ ಎಂದರೆ ಪ್ರಖರತೆ, ದೀಪ ಎಂದರೆ ನಿಷ್ಕಲ್ಮಶ ಸಂಪತ್ತು, ದೀಪ ಎಂದರೆ ಜ್ಞಾನ, ದೀಪ ಎಂದರೆ ಸಕಾರಾತ್ಮಕ ನಡೆ, ಸೀಪ್ ದೀಪ ಎಂದರೆ ಧನಾತ್ಮಕ ಕ್ರಿಯೆ. ಮನಸ್ಸಿನ ಕತ್ತಲೆಯನ್ನು ದೂರ ಮಾಡಿ ಎಲ್ಲ ಕಲ್ಮಶಗಳನ್ನು ದೂರ ಸರಿಸಿ ಶಾಂತಿ ಮೂಡಿಸುವ ಅಜ್ಞಾತ ಹಾಗೂ ಅಗಾಧ ಶಕ್ತಿ ದೀಪಕ್ಕಿದೆ ಎಂಬ ನಂಬಿಕೆಯಿಂದ ದೀಪವನ್ನು ಪ್ರಜ್ವಲಿಸಿ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿಕೊಳ್ಳಲಾಗ್ತಾ ಇದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟ ಎಲ್ಲ ಗಣ್ಯರಿಗೆ ಕೂಡ ಧನ್ಯವಾದಗಳು. ಪ್ರಾಸ್ತಾವಿಕ ನುಡಿ ಹಾಗೂ ಸ್ವಾಗತವನ್ನ ಬಯಸ್ತಾ ಇದ್ದಾರೆ ತಮಗೆಲ್ಲ.